ಶ್ರೀಮದ್ ಭಗವದ್ಗೀತೆ ಮೊದಲನೆಯ ಅಧ್ಯಾಯ ಅರ್ಜುನ ವಿಷಾದಯೋಗ. ಸಂಜಯ ಉವಾಚ ದೃಷ್ಟ್ವಾ ತು ಪಾಂಡವಾನೀಕಂ ವ್ಯೂಢಂ ದುರ್ಯೋಧನಸ್ತದಾ ಆಚಾರ್ಯಮುಪಸಂಗಮ್ಯ ರಾಜ ವಚನಮಬ್ರವೀತ್. ಇದು ಭಗವದ್ಗೀತೆಯ ಎರಡನೇ ಶ್ಲೋಕ. ಮೊದಲ ಶ್ಲೋಕದಲ್ಲಿ ಧೃತರಾಷ್ಟ್ರನು ಯುದ್ಧಭೂಮಿಯಲ್ಲಿ ಏನು ನಡೆಯುತ್ತಿದೆ ಎಂದು ಸಂಜಯನನ್ನು ಕೇಳಿದನು. ಅದಕ್ಕೆ ಉತ್ತರವಾಗಿ ಸಂಜಯನು ಯುದ್ಧಭೂಮಿಯಲ್ಲಿನ ಸನ್ನಿವೇಶವನ್ನು ವರ್ಣಿಸಲು ಪ್ರಾರಂಭಿಸುತ್ತಾನೆ. ಈ ಶ್ಲೋಕದ ಅರ್ಥ ಹೀಗಿದೆ. ಸಂಜಯ ಉವಾಚ, ಸಂಜಯನು ಹೇಳಿದನು, ದೃಷ್ಟ್ವಾ ತು ಪಾಂಡವಾನೀಕಂ, ಪಾಂಡವರ ಸೈನ್ಯವನ್ನು ನೋಡಿ, ವ್ಯೂಢಂ ದುರ್ಯೋಧನಸ್ತದಾ, ವ್ಯೂಹ ರಚನೆಯಲ್ಲಿ ವ್ಯವಸ್ಥಿತವಾಗಿ ನಿಂತಿದ್ದ ಪಾಂಡವರ ಸೈನ್ಯವನ್ನು ಆಗ ದುರ್ಯೋಧನ ನೋಡಿದ. ಆಚಾರ್ಯಮುಪಸಂಗಮ್ಯ, ತನ್ನ ಗುರುಗಳ ಬಳಿಗೆ ಹೋಗಿ, ಅಂದರೆ ಆಚಾರ್ಯರಾದ ದ್ರೋಣರ ಬಳಿಗೆ ಹೋಗಿ, ರಾಜ ವಚನಮಬ್ರವೀತ್, ರಾಜ ದುರ್ಯೋಧನನು ಈ ಮಾತುಗಳನ್ನು ಹೇಳಿದನು. ಸಂಜಯನು ಧೃತರಾಷ್ಟ್ರನಿಗೆ ಯುದ್ಧಭೂಮಿಯ ಸನ್ನಿವೇಶವನ್ನು ವಿವರಿಸುತ್ತಾ ಹೇಳುತ್ತಾನೆ. ಅತ್ತ ಪಾಂಡವರ ಸೈನ್ಯವು ವ್ಯೂಹ ರಚನೆಯಲ್ಲಿ ವ್ಯವಸ್ಥಿತವಾಗಿ ನಿಂತಿರುವುದನ್ನು ಕಂಡ ರಾಜ ದುರ್ಯೋಧನ ತಕ್ಷಣವೇ ತನ್ನ ಗುರುಗಳಾದ ದ್ರೋಣಾಚಾರ್ಯರ ಬಳಿಗೆ ಹೋಗಿ ಹೀಗೆ ಹೇಳಿದನು. ಈ ಶ್ಲೋಕವು ಯುದ್ಧದ ಸನ್ನಿವೇಶವನ್ನು ಸಂಜಯನು ತನ್ನ ದಿವ್ಯದೃಷ್ಟಿಯಿಂದ ಧೃತರಾಷ್ಟ್ರನಿಗೆ ವರದಿ ಮಾಡುವುದನ್ನು ತೋರಿಸುತ್ತದೆ. ಇಲ್ಲಿ ದುರ್ಯೋಧನನ ಪಾತ್ರವು ಕೇಂದ್ರಬಿಂದುವಾಗುತ್ತದೆ. ಪಾಂಡವರ ಸುಸಂಘಟಿತ ಸೇನೆಯನ್ನು ನೋಡಿ ದುರ್ಯೋಧನನಿಗೆ ಉಂಟಾದ ಆತಂಕ ಮತ್ತು ಆ ಆತಂಕದಿಂದ ಅವನು ತನ್ನ ಗುರುಗಳಾದ ದ್ರೋಣಾಚಾರ್ಯರ ಬಳಿ ಹೋಗಿ ಮಾತನಾಡಿದ ರೀತಿ ಈ ಶ್ಲೋಕದಲ್ಲಿ ವ್ಯಕ್ತವಾಗುತ್ತದೆ. ಇಲ್ಲಿಂದ ಮುಂದೆ ದುರ್ಯೋಧನನು ದ್ರೋಣಾಚಾರ್ಯರಿಗೆ ಪಾಂಡವರ ಸೈನ್ಯದ ಬಲ ಮತ್ತು ತಮ್ಮ ಸೈನ್ಯದ ಬಲವನ್ನು ಕುರಿತು ಏನು ಹೇಳುತ್ತಾನೆ ಎಂಬುದನ್ನು ಗೀತೆ ವಿವರಿಸುತ್ತದೆ.